ಈಗಿನ ದಿನದಲ್ಲಿ ಸಿಗ್ತಿರುವಂತಹ ಶಿಕ್ಷಣ, ನಿಮ್ಮ ಅವಧಿಯಲ್ಲಿ ಸಿಗ್ತಾ ಇದ್ದಂತಹ ಶಿಕ್ಷಣ, ಮನೆಯ ಪ್ರೋತ್ಸಾಹ, ಈಗಿನ ಸಂದರ್ಭದಲ್ಲಿ ಸಿಗ್ತಿರುವಂತಹ ಮನೆಯವರ ಪ್ರೋತ್ಸಾಹ, ಶಿಕ್ಷಣ ಯಾವ ರೀತಿ ಬದಲಾವಣೆ ಕಾಣ್ತಾ ಇದೆ ನಿಮಗೆ?
ನಾನು ಈಗ ಬಾಲಕೃಷ್ಣ ಅವರನ್ನು ಭೇಟಿಯಾಗಿ ಬಂದೆ, ನಮ್ಮ ಕಾಲಮಿಸ್ಟ್, ವಾರ್ತಾಭಾರತಿಯಲ್ಲಿ ಮಾತಾಡ್ತೆ. ಶಿಕ್ಷಣ ಬಗ್ಗೆ ನನಗೊಂದು ಆತಂಕ ಇದೆ.
ಬಾಲಸುಬ್ರಹ್ಮಣ್ಯ ಕಂಜರ್.
ಹೌದು, ಈಗ ಇಲ್ಲಿ ಮಾತಾಡಿ ಬಂದೆ ನಾನು ಬೆಳಿಗ್ಗೆ. ನಾನು ಅವರಲ್ಲಿ ಕೇಳಿದ್ದು ಅದೇ, ಈಗ ಈ ಶಾಲೆಗಳು ಕೂಡ ಮುಸ್ಲಿಂ ಮ್ಯಾನೇಜ್ಮೆಂಟ್ ಶಾಲೆಗಳಾಗಿದೆ. ಮೊದಲು ಸರ್ಕಾರಿ ಶಾಲೆಗಳು, ಪ್ರೈವೇಟ್ ಶಾಲೆಗಳು ತುಂಬ ಕಡಿಮೆ ನಮಗೆ ಸಿಗ್ತಾ ಇತ್ತು. ಆದರೂ ಪ್ರೈವೇಟ್ ಶಾಲೆ ಆಗಲಿ ಮುಸ್ಲಿಂ ಶಾಲೆ ಆಗಲಿ ಹೆಚ್ಚಿನ ಶಾಲಾ ಕಾಲೇಜುಗಳ ಕ್ರೈಸ್ತರೇ ನಡೆಸ್ತಾ ಇರುವಂಥದ್ದು. ಆವಾಗ ಎಲ್ಲ ಜಾತಿಯ ವರ್ಗದ ಜನರ ಮಕ್ಕಳು ಅಲ್ಲಿ ನಾವು ಒಟ್ಟಾಗಿ ಕಲಿತಾ ಇದ್ದೆವು. ಒಂದು ನಾನೀಗ ಹೇಳಿದಾಗೆ ನಮ್ಮ ಶಾಲಾ ಜೀವನದಿಂದಲೇ, ಬಾಲ್ಯದಿಂದಲೇ ನಮಗೆ ಆ ಒಡನಾಟ ಇತ್ತು. ಆದರೆ ಇವತ್ತು ಅದು ಇಲ್ಲ ಆಗ್ತಾ ಇದೆ. ನಾನು ಅವರಲ್ಲಿ ನನ್ನ ಆತಂಕ ವ್ಯಕ್ತಪಡಿಸಿದೆ. ನಾನು ಈಗ ನನ್ನ ಮಕ್ಕಳು ಹೋದದ್ದು ಮುಸ್ಲಿಂ ಮ್ಯಾನೇಜ್ಮೆಂಟ್ ಶಾಲೆಗೆ, ಸಾಲಿಹಾತ್ ಅಂತ. ಯಾರು ಡಾಕ್ಟ್ರ್ ಮಾಡಿದ್ದಾರೆ, ಇಂಜಿನಿಯರ್ ಮಾಡಿ, ಅವರೆಲ್ಲ ಪ್ರಾಥಮಿಕ ಶಿಕ್ಷಣ ಎಲ್ಲ SLC ತನಕ ಅಲ್ಲೇ ಮಾಡಿದರು. ಈಗ ಅವರಿಗೆ ಎಷ್ಟು ನನ್ನ ಬಾಲ್ಯದ ಸ್ನೇಹಿತರಿದ್ದಾರೆ, ನನ್ನ ಶಾಲಾ ಸ್ನೇಹಿತರಿದ್ದಾರೆ, ನನ್ನ ಮಕ್ಕಳಿಗೆ ಆ ಸ್ನೇಹಿತರು ಸಿಕ್ಕಲಿಲ್ಲ. ಸೊ ಇದು ನನಗೆ ಆತಂಕ ತರ್ತಾ ಇದೆ. ಶಿಕ್ಷಣದಲ್ಲಿ ಬದಲಾವಣೆ, ಅದು ಮೆಕಾಲೆ ಶಿಕ್ಷಣ ಇದೆ ಅಲ್ವಾ, ನಾವು ಹೇಳ್ತೇವೆ ಅದನ್ನು ನಾವು ಬದಲಾವಣೆ ಮಾಡಬೇಕು. ಆದರೆ
ಪೂರ್ತಿ ವಿಡಿಯೋ ನೋಡಿ Coorg Buzz ಯೂಟ್ಯೂಬ್ ಚಾನಲ್ನಲ್ಲಿ.